ರಿಲೀಸ್ ಆಗ್ತದೆ ಅಂದ್ರೆ ಆ ಗೌರವ ಅವ್ರಿಗೆ ಸಲ್ಬೇಕು ಸರ್ ಅದು.
ನಂದಾ ಮೇಡಮ್ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಯಾಕೆಂದ್ರೆ ಒಬ್ಬ ನಿರ್ಮಾಪಕರು ಇದ್ರೇನೆ ನಮ್ಮಂತ ಕಲಾವಿದರು ಬಿಂಬಿಸ್ಕೊಳ್ಳೋಕೆ ಸಾಧ್ಯ. ಸೊ ಈ ಛಾಯಾಚಿತ್ರದಲ್ಲಿ 4 ಗೀತೆಗಳಿದೆ. 4 ಗೀತೆಗಳು ನಾನೇ ರಚನೆ ಮಾಡಿದ್ದೀನಿ, ಹಾಗೆ 4 ಸಾಂಗ್ಗಳು ನಾನೇ ಕಂಪೋಸ್ ಮಾಡಿದ್ದೀನಿ. ಇಷ್ಟ ಕನ್ನಡದಲ್ಲಿ ಹೆಚ್ಚು ಕಡಿಮೆ ಪ್ರತಿಯೊಂದು ಯೂಟ್ಯೂಬ್ ಚಾನಲ್ ಅಲ್ಲೂ ಒಂದೊಂದು ಮಿಲಿಯನ್ ಗಟ್ಟಲೆ ಓಡಿದೆ. ಹೆಚ್ಚು ಕಡಿಮೆ 25ರಿಂದ 30 ಮಿಲಿಯನ್ ವ್ಯೂಸ್ ಆಗಿದೆ ಮತ್ತಲ್ಲಿ ಕುಣಿಯೋಣ ಸಾಂಗು. ಸೊ ಈ ಚಿತ್ರಕ್ಕೆ ತಮ್ಮ ಮಾಧ್ಯಮ ಮಿತ್ರರ ಸಪೋರ್ಟು ಸಹಕಾರ ಬೇಕು. ಅತಿ ಶೀಘ್ರದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ನಾನು ಮನ್ಸಾರೆ ಕೇಳ್ಕೊತಾ ಇದ್ದೀನಿ.
ಸರ್ ದಯವಿಟ್ಟು ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಅವ್ರಿಗೆ ಹೇಳಿ ಸರ್, ಚೇರ್ ತರ್ತಾರೆ. ಚಿಕ್ಕಣ್ಣ ದೊಡ್ಡಣ್ಣ ಒಂದು.
ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಅವ್ರು ಚೇರ್ ತರ್ತಾರೆ, ಕೂತ್ಕೊಳ್ಳಿ, ಮಾತಾಡಿ, ಮೈಕ್ ಕೊಟ್ಬಿಡಿ ಅವ್ರಿಗೆ ಚಿಕ್ಕಣ್ಣ.
ಸರ್ ಸರ್ ಸರ್, ಒಂದು ನಿಮಿಷ. ಆಯ್ತಾ, ಬನ್ನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ಚಿತ್ರ ಪ್ರೇಮಿಗಳಿಗೆ ಮತ್ತೆ ಚಿತ್ರ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಮತ್ತೆ ಮಂಜು ಕವಿ ಮ್ಯೂಸಿಕ್ ಡೈರೆಕ್ಟರ್ಗೆ ಮತ್ತೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಮಾಧ್ಯಮ ಮಿತ್ರರು, ನನ್ನ ಸ್ನೇಹಿತರು, ಎಲ್ರಿಗೂ ನಮಸ್ಕಾರ. ಈಗ ಛಾಯಾ, ಹೆಸರೇ ಛಾಯಾ ಅಂತ ಹೇಳಿದ ತಕ್ಷಣ ಏನೋ ಒಂದು ಅಟ್ರಾಕ್ಟ್ ಇದೆ ಇದರಲ್ಲಿ. ಇದರಲ್ಲಿ ಒಂದು ಹಾಡು ತುಂಬಾ ಅದ್ಭುತವಾಗಿ ವೈರಲ್ ಆಗಿ ಮತ್ತಲ್ಲಿ ಕುಣಿಯೋಣ ಬಾರ ಅಂತ ಅಂದ್ಬಿಟ್ಟು
ಇಡೀ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ರು ನಮ್ಮ ಜಗ್ಗು ಮಾಸ್ಟರ್ ಅವ್ರನ್ನ. ಒಳ್ಳೇದಾಗ್ಲಿ ಸರ್ ತಮ್ಗೆ.
ನಮಸ್ಕಾರ ಎಲ್ಲರಿಗೂ.
ಸರ್ ಮೈಕ್ ಮೇಲೆ ಸರ್.
ನಮಸ್ಕಾರ. ವೇದಿಕೆಯಲ್ಲಿ ಕೂತ್ಕೊಂಡ್ರೆ ಎಲ್ಲರಿಗೂ ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಆಕ್ಚುಲಿ ಲಾಸ್ಟ್ ವೀಕ್ ನಾವೆಲ್ಲ ಮೀಟ್ ಮಾಡಿದ್ವಿ ಅನ್ಸುತ್ತೆ ಲೇಡೀಸ್ ಬಾರಲ್ಲಿ. ನಮ್ಮ ಸಿನಿಮಾ ಆಕ್ಚುಲಿ ನಾನು ಪ್ರೊಡ್ಯೂಸರ್ ಆಗಿದ್ದೆ. ಈಗ ಛಾಯಾ ಸಿನಿಮಾದಲ್ಲಿ ಆಕ್ಚುಲಿ ನನಗೊಂದು ಮೇಜರ್ ರೋಲ್ ಕೊಟ್ಟಿದ್ದಾರೆ ಜಗ್ಗು ಮಾಸ್ಟರ್ ಹಾಗೂ ಮೇಡಮ್ ನಂದ ಅವರು, ಅವರೆಲ್ಲ ಅವರು ನಂದ ಮೇಡಮ್ ಅವರೆಲ್ಲ ನಮ್ಗೆಲ್ಲ ತುಂಬ ಪರಿಚಯ ಇದ್ರು. ಸೊ ಇದ್ರಲ್ಲಿ ನಾನು ಒಂದು ಆದಷ್ಟು ಏನೋ ಒಂದು ಮಾಡ್ಕೊಂಡು ಒಂದು ಈ ಸಿನಿಮಾದಲ್ಲಿ ಒಳ್ಳೆ ನಟನೆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಈ ಸಿನಿಮಾ. ಜಗ್ಗು ಮಾಸ್ಟರ್ ನನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಜಗ್ಗು ಮಾಸ್ಟರ್ ನನ್ನ ಡ್ಯಾನ್ಸ್ ಮಾಸ್ಟರ್ ಆಗಿದ್ರು. ಸೊ ಇದರಲ್ಲಿ ಒಂದು ಮಾಡಿ ಅಂತೇಳಿ ನಾವೊಂದು ಇದೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ನಂಗೆ ಇನ್ಸ್ಪೆಕ್ಟರ್ ಪಾತ್ರ. ಇದನ್ನ ಚೆನ್ನಾಗಿ ಬಯಸ್ಕೊಂಡು ಹೋಗಿದ್ದೀನಿ. ಖಂಡಿತ ಈ ಸಿನಿಮಾ ನಿಮ್ಮೆಲ್ಲ ನಿಮ್ಮ ಆಶೀರ್ವಾದ, ಮಾಧ್ಯಮದ ಆಶೀರ್ವಾದ ನಮ್ಗೆ ಖಂಡಿತ ಬೇಕೇ ಬೇಕು. ಖಂಡಿತ ನೀವೆಲ್ಲ ನಮ್ಗೆ ಸಹಕಾರ ಕೊಟ್ರೆ ಖಂಡಿತ. ಆಲ್ರೆಡಿ ನಮ್ಮ ಛಾಯಾ ಸಿನಿಮಾ ತುಂಬಾನೇ ಒಂದು ಹೆಸರು ಬಂದಿದೆ ಲಾಸ್ಟ್ ಟೈಮ್ ಇದಾದಾಗ. ಈ ಸಲ ಖಂಡಿತವಾಗ್ಲೂ.